ವರ್ಷ ಹಳೆಯ ಫೋಟೋ ಇದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈ ಥರ ಫ್ರೇಮ್ನ ನೀವು ನೋಡೋಕ್ಕೆ ಸಾಧ್ಯ, ಈ ಥರ ನೋಡಬೇಕು ಅಂದರೆ ಮನೇಲಿ ಇಕ್ಕಿರ್ಬೇಕು. ಅಂದರೆ ಮೂರು ವರ್ಷ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅಣ್ಣ ಹಾಲಲ್ಲಿ ಎತ್ತಲ್ಲಾಗಿರೋದು ಇದು ಅಣ್ಣ.
ಹ್ಞೂ ಹ್ಞೂ ಕಡೆ
ಕಡೆ ಬಾಯಿ ಕೂಡಿದ ಜೋಡಿ ಇದು ಪ್ರ ಫಸ್ಟ್ ಅಣ್ಣ.
ಬೈ ಬಿಡಿದೆ ಅಲ್ಲೂ.
ಇದು ಬೇಬಿ ಬಟ್ಟೆ ಎರಡು ಸಾವಿರದ ಮೂರು ಇಪ್ಪತ್ತ್ಮೂರು, ಮೂರು ವರ್ಷ ಅಣ್ಣ.
ಹ್ಞೂ
ಅಣ್ಣ ಇವೆಲ್ಲ ಅವಾಗ ಏನು ಬೆಲೆ ಇರ್ತಾವಣ್ಣ ಒಂದು ಅಂದಾಜು?
ಅದು ಏನೋ ಗೊತ್ತಿಲ್ಲ, ನಾನು ಹುಟ್ಟೇರೆ ಅವಾಗ ನಾನು ಹುಟ್ಟೇ ಇಲ್ಲ ಲೈಫ್ ಫೋಟೋ ಇರಲ್ಲ.
ಕಮ್ಮಿ ಅಲ್ವಣ್ಣ? ಹಾಂ ಹೌದು
ನೋಡಪ್ಪ, ಇದು ನಾನು ಫಸ್ಟ್ ಲೈಫ್ ನಾನೋಸ್ಕರ ತಗೊಂಬಂದಿದ್ದು ಹದಿನಾರು ಸಾವಿರಕ್ಕೆ.
ಅಣ್ಣ.
ರೂಢಿ ಅಂದ್ರೆ ಪಾಪ ಎಲ್ಲ ಮೊನ್ನೆ ಒಂದು ಹದಿನ ಹನ್ನೆರಡು ಕಿಲೋಮೀಟರ್ ನಡೆದೈತಲ್ಲ ಎತ್ತು ಸಂತೆಯಿಂದ ಅಲ್ಲಿಗೆ ಹೋಗಿ ಕಟಿಂಗ್ ಹತ್ರಕ್ಕೆ, ಅಲ್ಲಿಂದ ತಿರ್ಗಾ ನಾನು ಹಿಡ್ಕೊಂಬಂದೆ.
ಹಾಂ ಹಾಂ ಅಣ್ಣ.
ಹೈ
ಏಯ್ ಓಡ್ತದೆ,
ಹೈ
ಅದು ತಿರುಗಿಸ್ಕೊಳ್ರಿ ಅಣ್ಣ. ಅಣ್ಣ ಡೈಲಿ ವಾಕಿಂಗ್ ಎಲ್ಲ ಮಾಡಿಸ್ತೀರಣ್ಣ ಎತ್ಕೊಳಗೆ?
ಡೈಲಿ ಇಲ್ಲೇ ವಾಕಿಂಗ್ ಮಾಡ್ತೀರಿ?
ಇಲ್ಲೇ ಮಾಡಿಸ್ತೀರಣ್ಣ?
ಹ್ಞೂ ಹಾ
ಮಕ್ಕ ಎಲ್ಲ ಸಖತ್ತಾಗದಣ್ಣ ಇದ್ರದ್ದು.
ಹೈ.
ಅಣ್ಣ ನಮಸ್ಕಾರ ಅಣ್ಣ.
ನಮಸ್ತೆ.
ಅಣ್ಣ ಈ ಎತ್ತನ ಕಸಾಯಿ ಖಾನೆ ಕೊಟ್ಟಿದ್ರು ಅಂತ ಕೇಳ್ಪಟ್ಟಣ, ಇದು ನಿಮಗೆ ಹೆಂಗೆ ನೀವು ತಂದ್ರೆ ಅಣ್ಣ, ಇದ್ರ ಬಗ್ಗೆ ಸ್ವಲ್ಪ ಡೀಟೇಲ್ ಆಗಿ ತಿಳಿಸ್ಕೊಡಿ ಅಣ್ಣ.
ಹೌದು, ಇದು ಈಗ ನಮ್ಮೂರಿಂದ ಒಂದು ಹತ್ತು ಕಿಲೋಮೀಟ್ರಲ್ಲಿ ತಮಿಳ್ನಾಡು ಬಾಗ್ಲೂರಲ್ಲಿ ಸಂತೆ ಆಗುತ್ತೆ ಗುರುವಾರ ಗುರುವಾರ.
ಅಣ್ಣ ಹಾಂ ಅಣ್ಣ
ಆ ಸಂತೆಗೆ ರೈತರು ಈ ಏನು ವಯಸ್ಸಾಗಿರೋಂಥ ತುಂಬ ವಯಸ್ಸಾಗಿರ್ತಕ್ಕಂಥ ಹಸುಗಳು ಸಂತೆಗೆ ಮಾರಾಟ ಅಲ್ಲಿ ನಡೆಯುತ್ತೆ ಸಂತೆಯಲ್ಲಿ.
ಹಾಂ
ಇದು ಬರಬೇಕಾದ್ರೆ ಇದು ನಮ್ಮ ರೂಟಲ್ಲೇ ಒಂದು ಐದು ವಯಸ್ಸಾಗಿರೋ ಜೊತೆಯಲ್ಲಿ ನೋಡಿ ಇಂಥ ಚೆನ್ನಾಗಿರೋ ಎತ್ತು, ನೋಡಿ ಇಂಥ ಚೆನ್ನಾಗಿರೋ ಎತ್ತನ್ನ ಯಾರೋ ಮಾರಾಟಗಾರರು ಕಸಾಯಿಖಾನೆಗೆ ಮಾರ್ಬಿಟ್ಟಿದ್ರು. ಇದು ನಮ್ಮ ಗಮನಕ್ಕೆ ಬಂತು. ರಸ್ತೆಯಲ್ಲಿ ಬರಬೇಕಾದ್ರೆ ನೋಡಿ ನಮ್ಮ ಗಮನಕ್ಕೆ ಬಂತು.
ರಸ್ತೆ ಬರ್
ಇದು ನಾವು ನೋಡಿ ಇಲ್ಲೇ ಅಡ್ಡ ಹಾಕೋಣ ಅಷ್ಟರಲ್ಲಿ ಅವರು ಒಂದು ತಮಿಳ್ನಾಡಲ್ಲಿ ಹಂಗೆ ಶಾರ್ಟ್ಕಟ್ ದಾರಿ ಇದೆ, ಈ ಚೆಕ್ ಪೋಸ್ಟಲ್ಲೆಲ್ಲ ಬರಲ್ಲ ಅವರು, ಬರಂಗಿಲ್ಲ.
ಹಾಂ ಓಕೆ ಅಣ್ಣ. ಬರಂಗಿಲ್ಲ ಅವರು. ಹಾಂ
ಯಾಕಂದರೆ ದನ ಹಿಡಿತಾರೆ, ಕಸಾಯಿಖಾನೆಗೆ ಹೋಗೋದನ್ನ ಹಿಡಿತಾರೆ ಅಂದ್ಬಿಟ್ಟು ಚೆಕ್ ಪೋಸ್ಟ್ ದಾಟ್ಕೊಂಡು ಒಂದು ಕ ಶಾರ್ಟ್ಕಟ್ ದಾರಿಗಳಲ್ಲಿ ಅವರು ಇದಕ್ಕೆ ಹೋಗ್ಬಿಟ್ಟಿದ್ದಾರೆ, ಏನು ಕಸಾಯಿಖಾನೆಗೆ ಹೊರಟ್ಬಿಟ್ಟಿದ್ದಾರೆ.
ಹಾಂ ಅಣ್ಣ ಆ ಕಡೆ ಕಸಾಯಿಖಾನೆಗೆ
ಆಮೇಲೆ ನಮಗೆ ನಮ್ಮ ಗಮನಕ್ಕೆ ಬಂದ ತಕ್ಷಣ ನಾವು ಇಲ್ಲಿಂದ ಮನೆಯಿಂದ ಹೋಗಿ ನೋಡಿ ಇದೊಂದು ನಮ್ಮ ಕೈಲಿ ಇದೊಂದು ಉಳ್ಸ್ಕೊಳಕ್ಕಾಯ್ತಾ, ದೇವ್ರ ಶಕ್ತಿ ಕೊಟ್ಟಿದ್ದ ನೋಡಿ ಇಂಥ ಒಳ್ಳೆಯ ಒಳ್ಳೆಯ ಹಳ್ಳಿಕರ ಎತ್ತನ್ನ ಯಾರೋ ಮಾರಾಟಗಾರರು ಕಸಾಯಿಖಾನೆ ಕೊಟ್ಬಿಟ್ಟಿದ್ದಾರೆ ನೋಡಿ, ಇದನ್ನೊಂದನ್ನು ನಾವು ಉಳಿಸ್ಕೊಂಡಿದ್ದೀವಿ ಇವತ್ತು. ಇಂಥ ನಾನು ಏನು ಹೇಳೋದು ರೈತರಿಗೆ ಅಂದರೆ, ತುಂಬ ವಯಸ್ಸಾಗಿರೋದು, ಅದ್ರ ಕೈಲಿ ಇನ್ನೇನು ದುಡಿಯೋಕ್ಕಾಗಲ್ಲ, ಅವ್ರಿಗೆ ಅದನ್ನು ಸಾಕೋಕ್ಕಾಗಲ್ಲ, ಶಕ್ತಿ ಇಲ್ಲ ಅನ್ನೋರು ಕೆಲವರು ಆಶ್ರಮಕ್ಕೆ ಬಿಡಿ, ಇಲ್ಲ ಅಂದರೆ ಎಲ್ಲಾದರೂ ಅನಾಥ ಆಶ್ರಮಗಳಿಗೆ ಬಿಡೋದು ಬೆಸ್ಟು, ಗೋಶಾಲೆಗಳಿಗೆ ಬಿಡೋದು ಬೆಸ್ಟು.
ಆಶ್ರಮಗಳಿಗೆ ಬಿಡಿಸ್ಕೊತಾರಣ್ಣ. ಹೌದು, ಗೋಶಾಲೆಗಳು
ಆ ಕಸಾಯಿ ಕಸಾಯಿ ಖಾನೆಗೆ ಯಾರು ಕೊಡಬೇಡಿ ನೋಡ ಅಂತ ಅಂಥದ್ರಲ್ಲೂ ಇಂಥ ಒಳ್ಳೆಯ ಎತ್ತನ್ನ ಕೊಟ್ಟಿದ್ದಾರೆ.
ಇಲ್ಲ ನಿಮ್ಗೆ ಎಷ್ಟು. ಹೌದು ಅಣ್ಣ.
ನಾವು ಇವತ್ತು ಇದನ್ನೊಂದನ್ನು ಉಳಿಸ್ಕೊಂಡಿದ್ದೀವಿ.
ಅಣ್ಣ ಮಕ ಎಲ್ಲ ಒಳ್ಳೆ ಲಕ್ಷಣವಾಗಿ ಐತಲ್ವ ಅಣ್ಣ ಇದು ಮಕ, ಸಣ್ಣ ಮಕ, ಸಣ್ಣ ಬುಲ್ಡೆ.
ಹೌದು ಹೌದು, ತುಂಬ ಜಾತಿ ಕುಲ ಚೆನ್ನಾಗಿ ಮೆರೆದಿರೋಂಥ ಎತ್ತಿದು, ಎಲ್ಲ ಜಾತ್ರೆಗಳಲ್ಲೂ ಮೆರೆದಿರ್ತಕ್ಕಂಥ ಎತ್ತಿದು.
ಹೌದು ಅಣ್ಣ. ಬೇರೆ ಎತ್ಕೊಳ್ಳ
ಇಂಥದನ್ನ ನೋಡಿ, ಇಂಥ ಇದನ್ನ ಕಸಾಯಿಖಾನೆ ಕೊಟ್ಟಿದ್ದಾರೆ. ನಾವು ರೈತರಲ್ಲಿ ಒಂದು ಕೇಳ್ಕೊಳೋದು ಏನಂದರೆ, ಎಲ್ಲರಿಗೂ ಕಷ್ಟ ಇದು ಇರುತ್ತೆ, ಆದಷ್ಟು ನಾವು ಆ ಕಸಾಯಿಖಾನೆಗೆ ಹೋಗೋದನ್ನ ಅವಾಯ್ಡ್ ಮಾಡಬೇಕು, ಕಮ್ಮಿ ಮಾಡಬೇಕು.
ಕಮ್ಮಿ ಮಾಡಬೇಕು. ಓಕೆ ಅಣ್ಣ, ಒಳ್ಳೆ ಬೀಸು ಬಿರ್ಸಾಗೆಲ್ಲ ಐತೆ ಅಲ್ವಣ್ಣ?
ಹೌದೌದು, ಚೆನ್ನಾಗಿದೆ. ಈಗ ಇದಕ್ಕೆ ಒಂದು ಕೂಟ ಹಾಕ್ಬೇಕಂತ ನೋಡ್ತಾ ಇದ್ದಾರೆ ನಮ್ಮ ತಮ್ಮ.
ಓಕೆ ಅಣ್ಣ.
ಎಲ್ಲಾದರೂ ಸಿಕ್ಕಿದ್ರೆ ಒಂದು ಕೂಟ ಹಾಕಿ ಇಟ್ಕೊತೀವಿ, ಮನೇಲಿ ನಾವೇ ಸಾಕ್ತೀವಿ.
ಅಣ್ಣ ಮೇವೆಲ್ಲ ಹೆಂಗೆ ಅಣ್ಣ ಮೇಯ್ತದಣ್ಣ, ಬಿಟ್ಬಿಡೋದಣ್ಣ?
ಈ ಈಗ ಅಲ್ಲಿ ಬಂದಾಗ ನೋಡೋಕ್ಕಾಗ್ತಿರ್ಲಿಲ್ಲ, ಅಲ್ಲಿಂದ ಕಸಾಯಿಖಾನೆಗೆ ಹೋಗಿ ನಾವೇ ತಗೊಂಬಂದ್ರಲ್ಲ, ಅಲ್ಲಿ ಬಂದಾಗ ನೋಡೋಕ್ಕಾಗ್ತಿಲ್ಲ ಇದನ್ನು.
ಹಾಂ ಹಾಂ ಅಣ್ಣ,
ನಾವಿಲ್ಲಿ ಬಂದು ಎಲ್ಲ ಮೈಯೆಲ್ಲ ತೊಳೆದು ಈಗ ಪರವಾಗಿಲ್ಲ, ಮೇವೆಲ್ಲ ಚೆನ್ನಾಗಿ ತಿಂತಾ ಇದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಹೌದು ಚೆನ್ನಾಗೈತೆ ಅಣ್ಣ. ಅಂದರೆ ಅಣ್ಣ ಅದು ಜೊತೆ ಆದರೆ ಟಾಪ್ ಇದು ಐತೆ ನಿಂತ್ಕೊತದಣ್ಣ ಪ್ರ ಇದಕ್ಕೆ.
ಹೌದು ನೋಡಿ ಹೆಂಗಿದೆ ಹಳ್ಳಿಕಾರ, ಚೆನ್ನಾಗಿ ಚೆನ್ನಾಗಿದೆ, ಒಳ್ಳೆ ಜಾತಿ ಕುಲ ಇದೆ.
ಹೌದಣ್ಣ, ಒಳ್ಳೆ ಜಾತಿ ಮೇಲೆ ಐತೆ ಅಣ್ಣ.
ಈಗ ಒಂದು ಜೊತೆ ಬಿದ್ದರೆ ಒಳ್ಳೆ ಇದಾಗುತ್ತೆ.
ಓಕೆ ಅಣ್ಣ, ಒಂದು ಮಾರು ಅದೇ ಅಣ್ಣ. ಅಣ್ಣ ಈಗ ಎಷ್ಟಲ್ಲ ಅಣ್ಣ?
ಹ್ಞೂ ಈಗ ಬಿದ್ದಿದೆ ಈಗ ಆ ಕಡೆ.
ಓಕೆ ಅದೇ ಅಣ್ಣ, ಇವಾಗ ನೀವು ಇದಕ್ಕೆ ಕೊಂಬೆಲ್ಲ ಮಾಡಿಸ್ಬೇಕು, ಕೊಂಬೆಲ್ಲ ಮಾಡಿಸಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ಅಣ್ಣ.
ಹೌದು, ಹ್ಞೂ ಚೆನ್ನಾಗಿ ಬರ.
ಓಕೆ ಅಣ್ಣ, ಈ ಥರ ನೀವು ಹಳ್ಳಿಕಾರ ಈ ಥರ ತಳಿಗಳನ್ನ ಅಣ್ಣ ಕಸಾಯಿ ಖಾನೆಗೆ ಹೋಗೋದೆಲ್ಲ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಉಳಿಸ್ದಷ್ಟು ಅಣ್ಣ ಹಳ್ಳಿಕಾರ ತಳಿ ಉಳಿತದೆ ಅಂತ ಹೇಳ್ಬೋದು.
ಹೌದು, ಈಗ ಎಲ್ಲ ಉಳ್ಸೋಕ್ಕಾಗಲ್ಲ ನೋಡಿ, ನಮಗೆ ಆ ದೇವ್ರು ಒಂದು ಉಳ್ಸ್ಕೊಳ್ಳೋ ಶಕ್ತಿ, ನಮ್ಮ ಶಕ್ತಿ ನಮ್ಮ ಶಕ್ತಿ ಅನುಸಾರ ನಾವು ಉಳ್ಸ್ಕೊಂಡಿದ್ದೀವಿ.
ಎಲ್ಲ ಉಳ್ಸೋಕ್ಕಾಗಲ್ಲ ನಮ್ಮ ಶಕ್ತಿ ಅನುಸಾರ. ಹೌದು,
ಹಂಗಂತ ನಾವು ಎಲ್ಲ ಉಳ್ಸೋಕೆ ನಮ್ಮ ನಮಗೂ ಇದು ಇರಬೇಕಲ್ವ, ಎಲ್ಲ ಉಳ್ಸ್ತೀವಿ ಅಂತ ನಮ್ಮ ಕೈಯೆಲ್ಲ ಆಗಲ್ಲ.
ಆಗ ನಮ್ಮ ಕೈ ಎಷ್ಟು ಶಕ್ತಿ ಕೊ ನಮ್ಮ ಪ್ರಯತ್ನ ಅಣ್ಣ.
ನಮ್ಮ ಪ್ರಯತ್ನ ನಮ್ಮ ಪ್ರಯತ್ನ.
ಓಕೆ ಅಣ್ಣ, ನಮ್ಗೆ ತುಂಬ ಖುಷಿ ಆಯಿತು ಅಣ್ಣ. ಇಂಥ ಯತ್ನ ಅಣ್ಣ ಕಸಾಯಿ ಖಾನೆಗೆ ಹೋಗಿದ್ರೆ ಇವತ್ತು ಇರ್ತಾ ಇರಲಿಲ್ಲ ಅಣ್ಣ.
ಹ್ಞೂ.
ಎರಡು ಸಾವಿರದ ಒಂದು ಅಣ್ಣ ಪ್ರೈಸ್ ಆಗಿರೋದಣ್ಣ ಇದು.
ಹ್ಞೂ, All India cat show champion.
ಹಾಂ, ಎರಡು ಸಾವಿರದ ಒಂದು ನಾನು ಹುಟ್ಟಾಗ ಆಗಿರೋದಣ್ಣ, ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ವರ್ಷದಿಂದ ಅವಾಗಿಂದನೂ ಅಣ್ಣ ಮಾಡ್ತಾಯಿದ್ದೀರಣ್ಣ.
ಹ್ಞೂ ಹ್ಞೂ ಆವಾಗಿಂದ ಇನ್ನೂ ಹಳದ್ದೈತೆ. ನಮ್ಮ ತಾತ ಪ್ರೈಸ್ ತಗೊಂಡಿರೋದೈತೆ ನಮ್ಮ ಹತ್ರ ಸರ್ಟಿಫಿಕೇಟು.
ಅಣ್ಣ ಅಣ್ಣ ಇದು ಬೇಬಿ ಬೆಟ್ಟದಾಗ ಕೊಟ್ಟಿರೋದಣ್ಣ.
ಈ ಬೇಬಿ ನೋಡಿ ಇಲ್ಲಿ ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೊಂದು.
ಇದು ಇಪ್ಪತ್ತ್ಮೂರು ಅಣ್ಣ, ಮೂರು ವರ್ಷ ಅಣ್ಣ.
ಹ್ಞೂ, ಮೂರು ವರ್ಷ ಕಂಟಿನ್ಯೂ ಮಾಡಿ.
ಅಂದರೆ ಮೂರು ವರ್ಷ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅಣ್ಣ ಹಾಲಲ್ಲಿ ಎತ್ತಲ್ಲಾಗಿರೋದು ಇದು ಅಣ್ಣ.
ಹ್ಞೂ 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 ಕಡೆ
ಕಡೆ ಬಾಯಿ ಕೂಡಿದ ಜೋಡಿ.
ಬೈಗುಡಿದಲ್ಲು.
ಇದು ಪ್ರ ಫಸ್ಟ್ ಅಣ್ಣ.
ಹ್ಞೂ
ಇದು ಬೇಬಿ ಬೆಟ್ಟ ಎರಡು ಸಾವಿರದ ಮೂರು ಇಪ್ಪತ್ತ್ಮೂರು, ಮೂರು ವರ್ಷ ಅಣ್ಣ.
ಹ್ಞೂ
ಅಣ್ಣ ಬೇಬಿ ಜೋರಾಗಿ ಮಾಡ್ತಾರಣ್ಣ ಜಾತ್ರೆ, ನಂಬರ್ ಒನ್ ಅಣ್ಣ.
ಓ ಬೇಬಿ ನಂಬರ್ ಒನ್ ಜಾತ್ರೆ ಅಲ್ಲ. ಲೆವೆಲ್ ಅಂದರೆ ದೊಡ್ಡ ಇದಲ್ಲ ಅದು.
ಅಂದರೆ ಶೀಟ್ ಥರ ಅಣ್ಣ ಇದು, ಮರದ ಥರ ಪೀಸ್
ಹ್ಞೂ, ಮೊದಲು ಎತ್ತು ನಾವು ಮೆರವಣಿಗೆ ಮಾಡೋ ಮುಂದೆ ಕಟ್ತಾ ಇದ್ರಿ ಇದನ್ನ.
ಅಣ್ಣ.
ಹ್ಞೂ, ತಾತಂದು ಸರ್ಟಿಫಿಕೇಟ್ ಅದು.
ಎರಡು ಸಾವಿರದ ಮೂರು ಅಣ್ಣ, ಎಲ್ಲ ಇಪ್ಪತ್ತು ವರ್ಷದ ಹಿಂದೆ ವಿನ್ನ ಮಡಗಿದ್ದೀರಣ್ಣ ಪ್ರೈಸ್ಗಳು.
ಹ್ಞೂ, ಇನ್ನೂ ಇದು ಎಲ್ಲ ಅವಾಗ ಒಲೆ ಗೊತ್ತಿಲ್ದಿರಲ್ಲ, ಸೊ ಹೊಲಕ್ಕೆ ಇಕ್ಬಿಟ್ಟವ್ರು. ಇನ್ನೂ ಒಂದು ಇನ್ನೂರು ಇದು ಸರ್ಟಿಫಿಕೇಟ್ ಇರುತ್ತೆ, ಇನ್ನೂರು ಸರ್ಟಿಫಿಕೇಟ್ ಹೋಗೋ ಇನ್ನೂ ಬೇಜಾನು.
ಅವಾಗಿಲ್ಲ ಅಷ್ಟೊಂದು ಓದು ಬರೋ ಕಮ್ಮಿ ನೋಡ್ರಿ ಅಣ್ಣ ಹೆಂಗೈತೆ ಇದನ್ನೆಲ್ಲ ನೋಡೋಕ್ಕೆ ಒಂದು ಆ್ಯಂಟಿಕ್ ನೋಡ್ದಂಗೆ ಆಗುತ್ತೆ ಅಣ್ಣ. ನೋಡ್ಬೋದು ಎರಡು ಸಾವಿರದ ಮೂರಲ್ಲಿ ಕೊಟ್ಟಿರೋದು ಇಪ್ಪತ್ತು ವರ್ಷ ಹಿಂದೆ ಹಳೆ ಪ್ರೈಸ್ ಇದು. ಅವಾಗೆ ಫಸ್ಟ್ ಪ್ರೈಸು ಎರಡಲ್ಲಿ ಜೋಡಿ ಎತ್ತಲಾಗೈತೆ ಅಣ್ಣ. ಇದು ಇಲ್ಲಿ ಇದು ಜಾತ್ರೆ ಅಣ್ಣ ತೊರ್ನಹಳ್ಳಿ ಇದಾಗಿರೋದು.
ಇಲ್ಲೇ ತೊರ್ನಹಳ್ಳಿ. ಹ್ಞೂ, ತೊರ್ನಹಳ್ಳಿ ಅಲ್ಲ ಇದು ದೊಡ್ಡಿ.
ಎಲ್ಲ ಒಳ್ಳೆ ಆ್ಯಂಟಿಕ್ ಇಕ್ಕಂಗೆ ಎಲ್ಲ ಮೂ ಇಪ್ಪತ್ತು ವರ್ಷದ ಹಳೆವು.
ನಮ್ಮ ತಾತ ಅವ್ರು ಇದ್ದವು ನೋಡಿ, ಇದು ಎತ್ತು ಅವಾಗ ಫ್ಯಾಕ್ಟ್ರಿ ಹತ್ರ ಐತೆ, ಇಟ್ಟಿಗೆ ಫ್ಯಾಕ್ಟ್ರಿ, ಅಲ್ಲೋಗಿ ತಗೊಂಡೋಗಿ ಎತ್ತು ಮೇಯಿಸಿದ್ರಿ.
ಹಾಂ ಅಣ್ಣ.
ಇಲ್ಲಿ ಇದು ಬಂದ್ಬಿಡ್ತು ಕಾಲು ಬಾಯಿ ರೋಗ ಬಂದು ಅಲ್ಲೋಗಿ ಸಾಕಿದ್ರಿ ಎತ್ತೀವಿ ಎರಡು ಎತ್ತು ಅಲ್ಲಿ ಕಟ್ಬಿಟ್ಟಿದ್ರಿ ಆವಾಗ.
ಹಾಂ ಹಾಂ. ಅಂದರೆ ಅಣ್ಣ ಊರಿಗೆ ರೋಗ ಬಂದಾಗ ಅಲ್ಲಿ ಕಟ್ಬಿಟ್ಟಿದ್ರಣ್ಣ ಸಪ್ರೇಟಾಗಿ.
ಹ್ಞೂ ಅವಾಗ ನಾನಿನ್ನ ಇಲ್ಲ ಚಿಕ್ಕ ಹುಡುಗ, ನಾವು ನಮ್ಮ ಚಿಕ್ಕಪ್ಪ ಮೇಯಿಸ್ತಾ ಇದ್ದಿದ್ದು, ಚಿಕ್ಕಪ್ಪ ನಮ್ಮ ತಾತ.
ಹಾಂ ಅಣ್ಣ. ಓಕೆ. ಅವಾಗ ಎಲ್ಲ ಒಳ್ಳೆ ಫೋಟೋ ಎಲ್ಲ ಹೊಡ್ಸಿ ಅಣ್ಣ.
ಹ್ಞೂ ಇನ್ನು ಅವಾಗ ಅಂದರೆ ಇನ್ನು ಫೋಟೋಗಳು ತೋರಿಸ್ತೀನಿ, ಹಳೆ ಫೋಟೋಗಳು ನಾವು ನೋಡಿ.
ಅವಾಗಿಂದ ಕ್ರೇಜ್ ಅಣ್ಣ ಮನೆಯವ್ರಿಗೆಲ್ಲ.
ಹಳೆ ಫೋಟೋಗಳಿನ್ನ ಯಾವ ಇದ್ವು ಅವಾಗೆಲ್ಲ ನಮ್ಗೆ ಅಷ್ಟೊಂದು ಇದ್ದಿಲ್ಲಲ್ಲ ಎಲ್ಲ.
ಹಾಂ.
ಫೋಟೋಗಳಿಲ್ಲ ಅವೆಲ್ಲ ಹಳೆವು.
ನಿಮಗೂ ಖುಷಿನಾ ಮಕ್ಕಳೆಲ್ಲ ಮಾಡೋದು ಈ ಥರ ನೋಡಿ?
ಹ್ಮ್.
ನೀವು ಸಪೋರ್ಟ್ ಮಾಡ್ತಾಯಿದ್ದೀರಾ?
ಖುಷಿ ಅಂದ್ರೆ ಅವ್ರ ತಾತ ಅವ್ರು ಮಾಡ್ತಾ ಇದ್ರಲ್ಲ, ಅದು ಅವ್ರಿಗೆ ಸ್ವಲ್ಪ ಆಗೈತೆ ವಯಸ್ಸು.
ಹಾಂ. ಕೈಯಾಸು. ಹ್ಞೂ, ನೀವು ಸಪೋರ್ಟ್ ಮಾಡು ಖುಷಿನೇ.
ನಮಗೂ ಖುಷಿನೇ, ಮೂಗ್ ಜೀವ ಮೇಯಿಸ್ಬೇಕಂದ್ರೆ
ಮೇಲೆ ಫೋಟೋ ನಾವು.
ಅಂದರೆ ಬಸವಣ್ಣನ ಸೇವೆ ಮಾಡೋದ್ರಿಗೆ ತಪ್ಪೇನೆ, ಎಲ್ಲರೂ ಅಂತ ಕಾಯ್ತಾ ನಮಗೆ.
ಹ್ಮ್ ಮಾಡ್ಬೇಕು.
ಹಾಂ, ನಿಮ್ಮ ಮನೇಲೆಲ್ಲ ಫುಲ್ ಸಪೋರ್ಟ್ ಅಣ್ಣ, ಕ್ರೇಜು.
ಹ್ಞೂ ನಮ್ಮ ಮನೆಯವರೆಲ್ಲ ಸಪೋರ್ಟ್ ಮಾಡಿ
ಸಪೋರ್ಟ್ ಮಾಡ್ತೀವಿ ನಾವು.
ಹಾಂ, ಅಲ್ಲಣ್ಣ ಬೇಕೇ ಬೇಕು.
ಸಪೋರ್ಟ್ ಮಾಡಿಲ್ಲ ಅಂದ್ರೆ ಕಟ್ಟೋಕ್ಕಾಗಲ್ಲ. ಹ್ಞೂ
ಹಾಂ.
ವ್ಯಾಪಾರ
ಎಷ್ಟು ದಿವಸ ಹೋದ್ರೆ ಎಷ್ಟು ದಿವಸ ಬರೋರು ಹೋದರೆ?
ವಾರ ಹದಿನೈದು ದಿವಸ ಆದ್ರೂ ಬರ್ತಾ ಇರಲಿಲ್ಲ.
ಒಂದು ಸತಿ ಹೋದರೆ ನಡ್ಕೊಂಡೇ ಹೋಗೋದು, ನಡ್ಕೊಂಡೇ ಬರೋ ಬಸ್ಗಳು
ನಡ್ಕೊಂಡಲ್ಲ, ಬಸ್ಸಲ್ಲಿ
ಆಮೇಲೆ ಇಲ್ಲಿಂದ ಲೋಡ್ ಹಾಕ್ತಾಯಿದ್ರು, ಒಂದೊಂದು ಲೋಡ್
ಲೋಡಾಗ್ತದೆ
ಹೋಗೋರು.
ಎತ್ತಾಕೊಂಡ್ರೆ ಅಲ್ಲೇ ಮಾರ್ಕೆಟ್ ಇರೋರು.
ಅಣ್ಣ.
ಮೇಸಿದ್ದೆತ್ತೆಲ್ಲ ಹಾಕೊಂಡು ಹೋಗೋರು, ತಿರ್ಗಾ ಅಲ್ಲಿಂದ ತಗೊಂಬರೋರು.
ಇಲ್ಲಿಂದ ನಮ್ಮ ಚಿಕ್ಕಪ್ಪ ಅವರು ಎತ್ತಾಕ್ ಕಳಿಸ್ತಾ ಇದ್ರು. ನಮ್ಮ ತಾತ ಅಲ್ಲೇ ಇರ್ತಾ ಇದ್ರು ದಾವಣಗೆರೆಯಲ್ಲಿ.
ಓಕೆ, ಹಂಗೆ ಅಂದರೆ ಅಣ್ಣ ಇವಾಗೆಲ್ಲ ಅನುಕೂಲ ಐತೆ, ಆದ್ರೂ ಸ್ವಲ್ಪ ಕಟ್ಟೋರು ಕಮ್ಮಿ. ಇವಾಗ ಅನುಕೂಲ ಕಮ್ಮಿ ಆದರೂ ಓಡಾಡ್ಕೊಂಡು ನಡ್ಕೊಂಡೋಗಿ ತಂದಿರೋರೆಲ್ಲ ಅವರೆಲ್ಲ ಅಣ್ಣ. ಆ ಕಾಲದ ಅಲ್ಲಿಂದನೇ ಹೊಡ್ಕೊಂಡೇ ಬರ್ಬೇಕಿತ್ತಣ್ಣ.
ಓ ನಾವು ಮೊದಲೆಲ್ಲ ನಮ್ಮ ತಾತರೆಲ್ಲ ಎತ್ತೆಲ್ಲ ಹೊಡ್ಕೊಂಬರ್ತಾ ಇದ್ವಿ.
ಬರ್ತಾರೆ.
ಇವರೆಲ್ಲ ಎಷ್ಟು ನೂರು ರೂಪಾಯಿಗೆ ಎತ್ತು ತೆಗ್ದಿರೋರೆ ನಮ್ಮ ತಾತನವರು.
ಅಣ್ಣ ನೂರು ರೂಪಾಯಿ ಅವಾಗೆಲ್ಲ.
ಹ್ಞೂ
ಅಣ್ಣ ನೀವು ಜಾಸ್ತಿ ಬೆಲೆದು ಅಂದ್ರೆ ಅಣ್ಣ ಎಷ್ಟು ರೂಪಾಯಿದು ಕಟ್ಟಿದ್ದೀರಣ್ಣ?
ನಾನು ಹೈಯೆಸ್ಟ್ ಬೆಲೆ ಐದು ಲಕ್ಷ ಹತ್ತು ಸಾವಿರ.
ಐದು ಲಕ್ಷ ಹತ್ತು ಸಾವಿರ ಕಟ್ಟಿದ್ದೀರಣ್ಣ.
ಹ್ಞೂ ಕೊಟ್ಟಿರೋದು ಆರು ಲಕ್ಷ ಹೈಯೆಸ್ಟು.
ಅಂದರೆ ಕೊಟ್ಟಿರೋದಣ್ಣ ನೀವು ಆರು ಲಕ್ಷ ತನಕ ಕೊಟ್ಟಿದ್ದೀರಣ್ಣ.
ಹ್ಞೂ
ಕಾಯಸಿ ನಮ್ಮ ಮಗು ಮಗನಿಗೆ ಬಂದೈತೆ.
ಅವ್ರು ಕಟ್ತಾವ್ರೆ, ಚೆನ್ನಾಗಿ ಮಾಡ್ತಾವ್ರಾ ಎಲ್ಲ? ಎದ್ದಿ ಮಾಡ್ತಾರ ಅವರೇ?
ಎಲ್ಲ ಮಾಡ್ತಾರೆ.
ಇಲ್ಲ ಅನುಕೂಲ ಐತೆ ಅಂತ ಬೇರೆ ಕೈ ಮಾಡಿಸ್ತೀರಾ?
ಇಲ್ಲ ಇಲ್ಲ ಇಲ್ಲ.
ಇಲ್ಲ ನೀವೇ ಮಾಡ್ತೀರಾ? ಕೆಲಸ ಎಲ್ಲ ಮಾಡ್ತಾರೆ
ಇದು ನಮ್ಮ ತಾತ, ತಮ್ಮನವ್ರು ಇವರು, ಮೂರು ಜನ.
ಅಣ್ಣ. ಅಣ್ಣ ಅವಾಗ ಈ ಜಾತ್ರೆ ಫೋಟೋ ಇದು ಮನೆ ಮಾತಾಡೋರು ಅಣ್ಣ.
ಇವಾಗ ಇಲ್ಲಿ ಮಾತ್ರ ನಮ್ಮ ಅಣ್ಣ ಇದು ಇವಾಗ ಮಾತಾಡೋರು. ಹ್ಞೂ ಅವರು ಇವ್ರು ನಮ್ಮ ತಾ ನಮ್ಮ ತಾತ ಅವರು, ತಮ್ಮನವರು.
ಇವ್ರಣ್ಣ ಅಣ್ಣ ತಮ್ಮದಿರು ಅಣ್ಣ.
ಹ್ಞೂ
ಇವೆಲ್ಲ ಅವಾಗ ಏನು ಬೆಲೆ ಇರ್ತಾವಣ್ಣ ಒಂದು ಅಂದಾಜು?
ಅದು ಏನೋ ಗೊತ್ತಿಲ್ಲ, ನಾನು ಹುಟ್ಟೇರೆ ಅವಾಗ ನಾನು ಹುಟ್ಟೇರಿಲ್ಲಲ್ಲ ಈ ಫೋಟೋ ಇಲ್ಲ ಅವರು.
ಕಮ್ಮಿ ಅಲ್ವಣ್ಣ? ಹಾಂ ಹೌದು. ಎಲ್ಲ ಒಳ್ಳೊಳ್ಳೆ ಫೋಟೋ ಫ್ರೇಮ್ ಎಲ್ಲ ಮಾಡ್ಸಿದ್ದೀಯ
ಅವಾಗೆ ನಮ್ದು ಕ್ರೇಜ್ ಇತ್ತಂದ್ರೆ ಅವತ್ತು ಇವತ್ತೆಲ್ಲ ಆರಾಗ್ಲಾಕ್ತಾರೆ, ಅವತ್ತೇ ಆರಾಗ್ಲಾಕಿ ಇದು ಮಾಡಿದಾಗ ತೋರಿಸ್ತೀನಿ ರೀ.
ಅಣ್ಣ. ಅಣ್ಣ ಇವಕ್ಕೆಲ್ಲ ಇವಾಗ ಬೆಲೆ ಕೊಡೋಕ್ಕಾಗಲ್ಲ ಅಣ್ಣ, ಏನೇ ಮಾಡ್ಬೋದು ಇವಾಗ ನೋಡಲ್ಲ ಎಲ್ಲ ಯಾವ ಥರ
ಆವತ್ತಿಂದ ಕಟ್ಟೋದು ಜಮಾನಕ್ಕೆ ನಾವು ನೋಡಿ ಇಲ್ಲಿ ಫೋಟೋಗಳು ನೋಡಿ.
ಫೋಟೋ ಮಾಡ್ತೀವಿ ಮಾಡ್ತೀವಿ ರಕ.
ಹಲೋ
ಇದು ಇವಣ್ಣ ನಿಮ್ಮವೆಲ್ಲ ಇವೆಲ್ಲ?
ಇವು ಹಾಂ ಇವು ನಮ್ಮ ಎಲ್ಲ ನಮ್ಮವೇ ಇದು ಫೋಟೋ ಎಲ್ಲ ದೊಡ್ಡ ಅವಾಗ ಅವು ನಾಲ್ಕೈದು ಜೊತೆ ಕಟ್ತಾ ಇದ್ರಿ.
ಹಾಂ ಹೌದು ನೋಡ್ಬೋದಲ್ಲ ಗೌಡ್ರುಗಳು ಹೆಂಗೆ ಕೂತವ್ರೆ.
ಹ್ಞೂ ದೇವನಹಳ್ಳಿ ಪೈಲ್ಮಾನು ಇಲ್ಲೆಲ್ಲ ಇರ್ಬೇಕು ತೋರಿಸ್ತೀನಿ.
ಅವಾಗ ಕ್ಯಾಟ್ಲ್ ಪರಮಾಯಣ ಮಾಡಿದ್ರಲ್ಲಪ್ಪ ಅವಾಗ,
ಇವರು ನಮ್ಮ ತಾತ
ಹಾಂ ಹಾಂ
ಅವಾಗ ನಾವೆಲ್ಲ ಹೋಗಿದ್ರಿ. ಅವಾಗ ಎಸ್ ಎಂ ಕೃಷ್ಣ ಅವರೆಲ್ಲ, ಇವರಪ್ಪ ಇವರೆಲ್ಲ ಫ್ರೆಂಡು ಥರ
ನೋಡ್ರಿ. ಇವರು ಮೀಸಿ ಅಂತ ಇವರು ಇತ್ತು ಇವ್ರು ತಿರೋದ್ರು ಬೈರತಿ ರಾಮಣ್ಣ ಅಂತ ಇವರು.
ಅಣ್ಣ ಅಣ್ಣ ಒ ಅಣ್ಣ ಅಣ್ಣ
ಇವರೆಲ್ಲ ತಿರೋದ್ರು
ತೀರೋದ್ರು
ಅವರೆಲ್ಲ ಕಟ್ಟೋರಣ್ಣ ಅವಾಗ,
ಅವರೆಲ್ಲ ಅಂದರೆ ಅವ್ರು ಎಂತೆಂಥ ಹುಲಿಗಳು ಅವರು.
ತೀರೋದ್ರು.
ಹ್ಞೂ
ಹುಲಿಗಳಿದ್ದಂಗೆ ಅವಾಗ.
ಇವರು ಗಂಗಣ್ಣ, ನಿಮ್ಮ ರಾಮ, ಇದು ರಾಮನಗರನ, ಇದು ಗಂಗ, ಇದು ಗಂಗಣ್ಣ ಅಂತ.
ರಾಮನಗರದವ್ರಣ್ಣ.
ಹುಟ್ಟಕ್ಕೆ ಮುಂಚೆ ಅವೆಲ್ಲ ನೋಡ್ರಿ, ಯಾವಾಗ ಜಾತ್ರೆ ಅವಾಗ
ಈ ಅಣ್ಣ, ಈ ಹಸು ನೋಡಿ ಅಣ್ಣ, ಈ ಜಾತಿಲಿ ಹೆಂಗೈತಿ. ಈ ಹಸು ಜಾತಿಲಿ ಕೊಂಬಾಡ್ತಾ ಇರ್ಲಿಲ್ಲ ಅಣ್ಣ, ಜಾತಿಲಿ ಚೆನ್ನಾಗೈತೆ ಅಣ್ಣ ಇದು.
ಅವಾಗೆಲ್ಲ ಕೊಂಬ್ ಮಾಡ್ತಾರೆ ನೋಡ್ರಿ. ಹ್ಮ್
ಆ ಬಿರ್ಸು
ಇದು ಕೊಂಬ್ ಮಾಡಿ ಫೀಲ್ಡ್ ಇದು ಅಂತ.
ಹೌದಣ್ಣ. ಅಂದ್ರೆ ಕೊಂಬೆಲ್ಲ ಯಾವಾಗಿಂದ ಅಣ್ಣ ಮಾಡಕ್ ಸ್ಟಾರ್ಟ್ ಆಗಿದ್ದಣ್ಣ ನಿಮ್ ತಿಳಿದಿರಂಗೆ?
ಕೊಂಬೆಲ್ಲ ರೀಸೆಂಟ್ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಅವೆಲ್ಲ ಕೊಂಬ್ ಮಾಡ್ತಿರಲಿಲ್ಲ.
ಅಪ್ಪ ಈಚೆಗೆ ಕೊಂಬುಗಳು ಮಾಡಕ್ ಬಂದಿದ್ದಣ್ಣ. ಓಕೆ ಅಣ್ಣ. ನೋಡ್ಬೋದು ಈ ಥರ ಆ್ಯಂಟಿಕ್ ಎಲ್ಲ ನಿಮ್ಗೆ ಸಿಗ್ಬೇಕು ಅಂದರೆ ನಮ್ಮ ವಿಡಿಯೋ ನೋಡಿ. ನೋಡ್ಬೋದು ಫೋಟೋ ಹೇಗಿದೆ, ಹಳೆಯ ಫೋಟೋ ನೋಡೋದೇ ಥರ ಖುಷಿ. ಹಸು ನೋಡಿ ಇಲ್ಲಿದೆ. ಈ ಥರ ಜಾತಿ ಇವಾಗ ಬರಲ್ಲ, ಇವಾಗ ಬರ್ತಾ ಇರೋದೇ ಬೇರೆ ಥರ ಸ್ವಲ್ಪ ಎಲ್ಲ ಕಮ್ಮಿ ಆಯ್ತಾ ಇದೆ
ನೋಡ್ರಿ ಇವರು
ತಿಮ್ರಾಯಪ್ಪ ಅಂತ.
ಅಣ್ಣ.
ಇವರು ಫೇಮಸ್ ತಿಮ್ರಾಯಪ್ಪ ಅಂತ.
ಏನೋ ಎತ್ತು ಕಟ್ಟೋದಣ್ಣ ನಿಮ್ಮ ಬಗ್ಗೆ ಅಣ್ಣ.
ಹ್ಞೂ, ಎತ್ತು ಕಟ್ಟೋರು ನಮ್ಮ ಜಾತ್ರೆಯಲ್ಲಿ.
ಅವ್ರಿಗೆಲ್ಲ ಸನ್ಮಾನ ಮಾಡಿ ಅವಾಗೆಲ್ಲ ಹಾರಗಳೆಲ್ಲ ಹಾಕಿ ಅಣ್ಣ.
ನೋಡಿ ಎಸ್ ಎಂ ಕೃಷ್ಣ ನಮ್ಮಪ್ಪ ನೋಡಿ, ಆಲ್ ಇಂಡಿಯಾ ಕಲ್ಚರಲ್ ಇದು ನಮ್ಮಪ್ಪ ಎಸ್ ಎಂ ಕೃಷ್ಣ.
ಅಣ್ಣ ಓಕೆ ಅಣ್ಣ.
ಇದು ನೋಡಿ ಖರ್ಗೆ ಆಲ್ ಇಂಡಿಯಾ ಕಲ್ಚರಲ್ ಇದು.
ಅಂದರೆ ಅಣ್ಣ ಎಸ್ ಎಂ ಕೃಷ್ಣ ಆದಾಗ ಅಣ್ಣ ಈ ಕಡೆ ಬಂದರೆ ಸ್ವಲ್ಪ ಕೆಲಸ ಜಾಸ್ತಿ ಆಯ್ತು ಅಣ್ಣ.
ಹ್ಞೂ ನಂದು ಫೋಟೋ ನೋಡ್ರಿ, ಅವಾಗೆಲ್ಲ ಕೂಮ್ ಅವಾಗೆಲ್ಲ ಕೂಮ್ ಮಾಡ್ತಾ ಇರಲಿಲ್ಲ ನೋಡ್ರಿ ಇಲ್ಲಿ.
ಖರ್ಗೆ ಓಕೆ ಅಣ್ಣ.
ಕಾಣಕ್ಕೆ ಗೊತ್ತಾಯ್ತಾ ನಮ್ಮಪ್ಪ?
ನೋಡಿ ಹಳೆಯ ಫೋಟೋ ಹಳೆ ಇದು ಎಷ್ಟು ವರ್ಷದ ಹಳೆದಿರ್ಬೋದು ಅಣ್ಣ ನೀವು ಅಂದಾಜು?
ನಾನು ಹುಟ್ಟಕ್ಕೆ ಮುಂಚೆ ಅದು.
ಒಂದು ಇಪ್ಪತ್ತ್ ಮೂವತ್ತು ವರ್ಷದಿಂದ ನೋಡಿ ಹಸು ಯಾವ ಥರ ಇದೆ. ಕೊಂಬಾಡಕ್ಕಿಲ್ಲ ಅವಾಗ, ಆದರೂ ಒಳ್ಳೆ ಜಾತಿಲಿ ಬಂಡಲೆಲ್ಲ ಐತೆ ಅಣ್ಣ. ಅವಾಗಿಂದ ನಿಂಗೆ ದಾರದಲ್ಲ ಕಟ್ತಾ ಇದ್ದೀರಣ್ಣ ಹೂವು ಹಾಂ, ಈ ಥರ ಕಟ್ಟೋದು
ಹ್ಞೂ
ಹ್ಞೂ
ಒಂಥರ ಲಕ್ಷಣ ಕಾಣಿಸ್ತಾಣ ಅದು.
ಆವಾಗಿಂದ ನಾನು
ಇವಾಗ ನಾವೆಲ್ಲ ಚೇಂಜ್
ಇವಾಗೆಲ್ಲ ನಾನು ಪಟ್ಟಿ ಹೊಲಿಸ್ಬಿಟ್ಟಿದ್ದೀನಿ ಎಲ್ಲ
ಹಾಂ
ಚೇಂಜ್ ಮಾಡಿಬಿಟ್ಟಿದ್ದೀವಿ ಎಲ್ಲ ಟ್ರೆಂಡು.
ನೋಡಿದೆ ಎಲ್ಲ ಅದೆಲ್ಲ ಇದು ಫೋಟೋ ಇರ್ತೀನಿ ನೋಡಪ್ಪ.
ನೋಡ್ರಿ
ಇದು ನಾನು ಫಸ್ಟ್ ಲೈಫಲ್ಲಿ ನಾನು ಕರ ತಗೊಂಬಂದಿದ್ದು ಹದಿನಾರು ಸಾವಿರಕ್ಕೆ.
ಅಣ್ಣ
ಹದಿನಾರು ಸಾವಿರ ತಂದು ನೋಡಿ ಯಾವಾಗ ಈಗ ನೋಡಿ
ಇಲ್ಲಿ ನೋಡ್ರಿ, ಹಳ್ಳಿಕಾರ ಅಂತ ನೋಡು.
ಅಣ್ಣ
ಎಷ್ಟನೇ ಇಸ್ವಿಯಲ್ಲಿ ನೋಡಿದ್ದ ನೀವು ಕ್ಯಾಟಲ್ ಶೋದು? ಟೂ ತೌಸಂಡ್
ಹದಿನಾರು ಸಾವಿರ ಫಸ್ಟ್ ನನ್ನ ಲೈಫಲ್ಲಿ ನಾನು ಕರ ತಂದಿದ್ದು.
ಇದು ಅಣ್ಣ ಹದಿನಾರು ಸಾವಿರ ಕೊಟ್ಟಿದ್ದು ಅವಾಗ ಅಣ್ಣ.
ಹ್ಞೂ ಹ್ಞೂ ತಗ ಬಂದಿದ್ದು.
ನೀವು ತಂದಿದ್ದು ಹೋಗಿ ಫಸ್ಟೆಲ್ಲ ನೀವು ತಂದಿದ್ದು
ಹ್ಞೂ ತಂದಿದ್ದು ಹದಿನಾರು ಸಾವಿರ.
ಟೂ ತೌಸಂಡ್ ಒನ್
ನೋಡಿ. ಫೋಟೋ ಸಾಕೊ ಬಂದಿದ್ದಾರೆ. ಈ ಥರ ಫೋಟೋ ಎಲ್ಲ ಒಂಥರ ರೇರ್ ಮೂಮೆಂಟ್, ಒಂಥರ ಮೆಮೊರೀಸ್ ಒಂಥರ ತೆಗ್ದಿಕೊಂಡು ಇವಾಗ ನೋಡೋಕ್ಕೆ ಒಂಥರ ಖುಷಿ ಆಗುತ್ತೆ ಅಲ್ಲ ನಿಮಗೆ ತೆಗ್ದು
ಹ್ಞೂ ನೋಡಿ ಆವತ್ತಿಗೆ ಇಳಿಸ್ ಫೋಟೋ ಮಾಡಿಸೋರು ಅಂದರೆ ಕ್ರೇಜ್ ನಮ್ಗೆ.
ಅಣ್ಣ. ಇವು ಅಣ್ಣ
ಇವೆಲ್ಲ ನಮ್ಮ ಜಾತ್ರೆ ನಮ್ಮವಲ್ಲ ಇವು, ನಮ್ಮ ಜಾತ್ರೆ ನಮ್ಮ ಚಪ್ಪದ ಪಕ್ಕ ಕಟ್ಟೋರು ನಮ್ಮ ತಾತ ನಮ್ಮ ಫ್ರೆಂಡ್.
ಹಾಂ ಚೆನ್ನಾಗಿ ಕಟ್ಟೋರಣ್ಣ ಇವನು.
ಹ್ಞೂ ನೋಡಿ ಹೆಂಗ ಬೀಳ್ತದೆ.
ಹಳೆ ಮನೆ ಅಣ್ಣ ಇದು, ಇದೇ ಇದೆ ಅಣ್ಣ ಇದು, ಇದೇ ಮನೆ ಅಡ್ರೆಸ್ ಮಾಡಿರೋದು.
ಆಲ್ಟ್ರೇಷನ್ ಮಾಡಿದ್ದು ಇದೇ ಮನೆನೇ, ಇದೇ ಮನೆ ಆಲ್ಟ್ರೇಷನ್.
ಯಾವ ಬಾಕ್ಲು?
ಮೊದಲು ಬಾಗ್ಲು ಆ ಕಡೆ ಇತ್ತು, ಈ ಈ ಬೈಲೆಲ್ಲ ಎತ್ಕೊಂತ ಇದ್ದು.
ಹಾಂ ನೋಡಿ ಈ ಬಾಕ್ಲು ಇಲ್ಲಿ ತೋರ್ಸು ನೋಡಿ, ಈ ಬಾಕ್ಲು ಹಂಗೆ ಆಲ್ಟ್ರ್ ಮಾಡವ್ರೆ.
ಇವಾಗ ಹಿಂಗ್ ಮಾಡಿರೋದು.
ವೈಟ್ ಆ್ಯಂಡ್ ಬ್ಲ್ಯಾಕ್ ಫೋಟೋ ಅವಾಗ ಹಳ್ಳಿಕರು ನಿಮ್ಮ ಮುತ್ತ ಇವ್ರ ಮುತ್ತ ಅಂದರೆ ಇದು ಒಂದು ಫಿಫ್ತ್ ಜನ್ರೇಷನ್ ಹಿಂದೆ ಫೋಟೋ ಇದು.
ನಮ್ಮ ಮುತ್ತಾತ
ನೋಡ್ಬೋದು ಫುಲ್ ವೈಟ್ ಆ್ಯಂಡ್ ಬ್ಲ್ಯಾಕು. ಇದು ಆ್ಯಕ್ಚುಲಿ ಬಟ್ಟೆ ಇದು ಸುತ್ತ ಇರೋದು, ಆ ಥರ ಫ್ರೇಮ್ ಮಾಡಿರೋದು ಇದು.
ನೋಡಿ ಇದು
ನೋಡಿ ಹೆಂಗಿದೆ ಫೋಟೋ, ಒಳ್ಳೆ ವೈಟ್ ಆ್ಯಂಡ್ ಬ್ಲ್ಯಾಕ್ ಒಂಥರ ಆ್ಯಂಟಿಕ್ ನೋಡ್ದಂಗೆ ಐತೆ, ಖುಷಿ ಆಗ್ತದೆ ಈ ಥರ ಫೋಟೋ ನೋಡೋಕ್ಕೆ.
ನೋಡಿ ಇದು ನಮ್ಮ ಮುತ್ತಾತ, ಇದು ನಮ್ಮ ಮುತ್ತಾತ, ನಮ್ಮ ತಾತ, ನಮ್ಮಪ್ಪ, ನಮ್ಮಪ್ಪನವರು.
ಯಾರು ಇವರಾ? ನಿಮ್ಮ ತಾತ ಫ್ಯಾಮಿಲಿ ಅಣ್ಣ.
ಹ್ಞೂ
ಎಷ್ಟು ಜನ ಇವರೆಲ್ಲ ಮಕ್ಕಳ ಅಣ್ಣ ಇವ್ರಿಗೆ?
ಹ್ಞೂ ನಮ್ಮ ತಾತ, ಇದು ನಮ್ಮ ಅಪ್ಪ ಅವ್ರು ಮೂರು ಜನ, ಹೆಣ್ಮಕ್ಳು ಮೂರು ಜನ, ಆರು ಜನ ಟೋಟಲ್.
ಅಣ್ಣ ನೋಡೋಣ ಅವಾಗೆ ಕಟೌಟ್ ಎಲ್ಲ ಹಾಕ್ಸಿ ಇದು ಬಟ್ಟೆ ಥರ ಅಣ್ಣ, ಒಳ್ಳೆ ಹಳೆಯ ಫ್ರೇಮ್ ಇದು.
ಹ್ಞೂ ನೋಡ್ರಿ ಹೆಂಗೈತೆ, ಎಷ್ಟು ವರ್ಷ ಆಗಿರ್ಬೋದು ಇದಕ್ಕೆ?
ಇದಕ್ಕೆ ಏನಣ್ಣ ಒಂದು ಇನ್ನೂರು ನಿಮ್ಮ ಮುತ್ತಾತ ಅಂದ್ರೆ ಲೆಕ್ಕ ಹಾಕ್ರಿ ಅಣ್ಣ.
ಅವತ್ತು ನೋಡ್ರಿ ಹೆಂಗಿದ್ರು ಇತ್ತು, ಕೊಂಬ ಏನು ಮಾಡ್ತಾರಿಲ್ಲ.
ಹೌದು. ನಿಮ್ಮ ಅಪ್ಪರೇ ಎಷ್ಟು ವರ್ಷ ನೀವು ಅಪ್ಪರು ತಿರೋದ್ರು ಅಂತಂದಣ್ಣ?
ಹ್ಞೂ ತಿನ್ನೋದು. ನಮ್ಮಪ್ಪಗೆ ಎಪ್ಪತ್ತ್ಮೂರು ವರ್ಷ.
ಎಪ್ಪತ್ತ್ಮೂರು ವರ್ಷ ಅಣ್ಣ. ಅದಕ್ಕಿಂದೆ ಇದ್ರಲ್ಲಿ ಒಂದು ಹದಿಮೂರು ಹದಿನಾಲ್ಕು ವರ್ಷ ಹೆಚ್ಚು ಕಮ್ಮಿ ಅಲ್ವಾ ಗುರು?
ಹ್ಞೂ ನಮ್ಮಪ್ಪ ಇವ್ರೇನು.
ಕರೆಕ್ಟಾ ಲೆಕ್ಕ? ಹಸುಗಳು ನೋಡಿ ಅಣ್ಣ, ಅವಾಗ ಎಲ್ಲ ಹೆಂಗೆ ನಿಲ್ಸ್ಕೊಂಡು ಇಲ್ಲಣ್ಣ.
ಹ್ಞೂ
ಅವಾಗ ಏನಂದರೆ ಅನುಕೂಲಸ್ಥ ಕುಟುಂಬ ಅಣ್ಣ ನಿಮ್ಮದು ಅಣ್ಣ,
ಹಾಂ, ಅನುಕೂಲನೇ.
ನೋಡಿ ಇವರು
ಅದಕ್ಕೇನೆ ಅಣ್ಣ ಒಳ್ಳೆ ಫೋಟೋ ಎಲ್ಲ ಐತೆ.
ನೋಡ್ರಿ, ಇದಾರೆ ಕ್ಯಾಲ್ಸಿಯಂ ಚಾಂಪಿಯನ್ ಆಗಿದ್ದು ಅದೇ ಐತೆ.
ಕ್ಯಾಟಲ್ ಶೋ ಅಲ್ಲಿ ಅದೇ ಇದಾಗಿದ್ದು.
ಓಕೆ ಅಣ್ಣ. ಚಾಂಪಿ ಇವಾಗ ಪ್ರೈಸ್ ತೋರ್ಸೋದ ಅಣ್ಣ?
ಹಾಂ.
ಹ್ಞೂ, ಅದು ಆಯ್ತು.
ಓಕೆ ಅಣ್ಣ. ಇವ್ರು ನಿಮ್ಮ ತಂದೆಯವ್ರಣ್ಣ?
ಇಲ್ಲ ಇಲ್ಲ, ನಮ್ಮ ತಂದೆಯವ್ರು ನೋಡ್ರಿ, ಇಲ್ಲ ಅವ್ರೆ ಸೆಂಟ್ರಲ್ಲಿ. ಹ್ಞೂ ಹ್ಞೂ
ಸೆಂಟ ಇವ್ರಣ್ಣ. ಓಕೆ, ನೋಡ್ಬೋದು ಪ್ರೈಸ್. ಹಳೆ ಫೋಟೋ ಇದು ಆ್ಯಕ್ಚುಲಿ ಹೇಳ್ಬೇಕು ಅಂದ್ರೆ ಈ ಥರ ಫ್ರೇಮ್ನ ನೀವು ನೋಡೋಕ್ಕೆ ಸಾಧ್ಯ. ಈ ಥರ ನೋಡಬೇಕು ಅಂದರೆ ಮನೇಲಿ ಇಕ್ಕಿರ್ಬೇಕಷ್ಟೇ. ಇದೆಲ್ಲ ಫುಲ್ಲು ಸುತ್ತ ಬಟ್ಟೆ ಹಾಕಿ ಮೇಲ್ಗಡೆ ಫೋಟೋ ಹಾಕಿ ಫ್ರೇಮ್ ಮಾಡಿರೋದು. ಈ ಥರ ಫೋಟೋ ಎಲ್ಲ ಇವಾಗ ಬರಲ್ಲ, ಆ್ಯಂಟಿಕ್ ಇದ್ದಂಗೆ ಇದೊಂಥರ. ಎಷ್ಟು ವರ್ಷ ಹಳೇದಣ್ಣ ಇದು?
ಏನೊಂದು ನನ್ನ ಲೆಕ್ಕ ಒಂದು ಚೌಟಿ ಕಡ್ಡಿ.
ಚಾವಟಿ ಕಡ್ಡಿನ ಅಣ್ಣ?
ಹಾಂ, ದಾವಣಗೆರೆ.
ಯಾವ ಹುಡುಗಿರೋದು ಅಣ್ಣ?
ಇದು ಹೊಸದು ನಾವು ಹಾಕಿರೋದು ರೀಸೆಂಟಾಗಿ. ಇದು ಬಂದು ಒಂದು ಎಪ್ಪತ್ತು ವರ್ಷ ಎಂಬತ್ತು ವರ್ಷ.
ಕಡ್ಡಿಗೆ ಎಪ್ಪತ್ತು ವರ್ಷ ಏಜ್ ಆಗೈತೆ, ಎಷ್ಟು ಹಳೇದು ಅಣ್ಣ. ನಿಮ್ಮ ತಂದೆ ಬಳಸ್ತಾ ಇದ್ರಣ್ಣ ಇದು?
ನಮ್ಮ ತಾತ ತಂದಿರೋದು.
ನಿಮ್ಮ ತಾತ ತಂದಿರೋದಣ್ಣ?
ಹ್ಞೂ ದಾವಣಗೆರೆಯಲ್ಲಿ ವ್ಯಾಪಾರ ಮಾಡ್ತಾಯಿರಲ್ಲ ಅವಾಗ.
ಹಾಂ, ಅಲ್ಲಿಂದ ತಂದಿರೋದಣ್ಣ ಇದು.
ಹ್ಞೂ
ಇನ್ನೂ ಮಡಗಿದ್ದೀರಣ್ಣ ನೆನಪಿಗೆ. ಇದಕ್ಕೆ ಹೆಸರು ಏನಂತಾರಣ್ಣ ಇದು?
ಚೌಟಿ ಚೌಟಿ.
ಚಾವಟಿ ನೋಡೋದು ಎಪ್ಪತ್ತು ವರ್ಷ ಹಳೇದು, ದಾವಣಗೆರೆ ಚಾವಟಿ ಅಂತ ಇದು ಅಣ್ಣ.
ದಾವಣಗೆರೆ ಚೌಟಿ ಇದು.
ಇದು ದಾವಣಗೆರೆ ಚಾವಟಿ ಅಂತಲೇ ಕರೀತಾರಾ?
ದಾವಣಗೆರೆ ಕಡೆನೇ ತಂದಿರೋರಿಗೆ ದಾವಣಗೆರೆ ಅಂತ.
ಓಕೆ, ಅಲ್ಲಿಂದ ತಂದಿರೋದಕ್ಕೆ ಕರೀತಾರೆ ನೋಡ್ಬೋದು. ಚೆನ್ನಾಗಿದೆ.
ದಾವಣಗೆರೆ, ಹಾವೇರಿ.
ಹಾವೇರಿ ಎಪ್ಪತ್ತು ವರ್ಷ ಹಳೇದು, ಇದಕ್ಕೂ ವಯಸ್ಸಾಗ ಅಷ್ಟೇ ವಯಸ್ಸಾಗೈತೆ. ಎಲ್ಲ ಮಡಗಿದಾರಲ್ಲ ಅಣ್ಣ, ಅದೇ ಖುಷಿ ಅಣ್ಣ. ಈ ಥರ ಆಂಟಿಕ್ ಥರ ಫೋಟೋ ಎಲ್ಲಿ ಅಣ್ಣ ಇದು? ದೇವಸ್ಥಾನ ತೆಗ್ದಿರೋದಣ್ಣ?
ಇದು ನಮ್ಮೂರಲ್ಲಿ ಮೆರವಣಿಗೆ ಮಾಡಿರೋದು.
ಅಣ್ಣ ಹಳೆ ಹಳೆಯ ಕಾಲದ ಅಣ್ಣ ದೇವಸ್ಥಾನ ಅವಾಗ ಅದು
ಹ್ಞೂ ಇವಾಗೆಲ್ಲ ಆಲ್ಟ್ರೇಷನ್ ಆಗೈತೆ ನೋಡ್ರಿ. ಇವಾಗ ಹೆಂಗೈತೋ ಯಾವಾಗ ಹೆಂಗೆ, ಇವಾಗ ಮೊದಲದು ಇವಾಗ ನೋಡೋಗ್ರಿ ಹೆಂಗೈತೆ.
ಅಣ್ಣ. ಎಲ್ಲ ನೋಡಿ ಅಣ್ಣ, ಚಡ್ಡಿಗಳು ಹಾಕೊಂಡು ಹಸುಗಳು ನೋಡಿ ಹೆಂಗಿದೆ ಅವಾಗಿನ ಎಲ್ಲ ದೊಡ್ಡ ದೊಡ್ಡ ಎತ್ಕೊಳ್ಳೆ ಅವು.
ಹ್ಞೂ
ಈ ಥರ ಆ್ಯಂಟಿಕ್ ಮಡಗಿರೋದು ಅಣ್ಣ, ಇನ್ನೂ ಹಂಗೆ ಹುಷಾರಾಗಿ ಇಕ್ಕಿರಿ ಅಣ್ಣ.
ಇದು ಅಷ್ಟು ಹಳೇದು ನಮ್ಮ ತಾತಂದು.
ನಮ್ಗೆ ಇದು ಮಡಗಿದ್ದೀರ ಅಂದರೆ ಇಲ್ಲ, ಇದಿಲ್ಲ ಆಯ್ತಾ, ಟಾಪ್ನಲ್ಲ ಇದು, ಇದೆಲ್ಲ ಇದು ಆಂಧ್ರದ ಇದು, ಅದು ಇದ್ರದ್ದು ಇತ್ತು.
ಹ್ಞೂ, ಆಂಧ್ರದ್ದು.
ನೋಡ್ಬೋದು ಇದೊಂಥರ ಚಾವಟಿ ಅಣ್ಣ. ಇದೇನು ಅಣ್ಣ ಇದು? ದಪ್ಪಕ್ಕೆ ಐತಿ ಕಡ್ಡಿದು.
ಇದು ಒಂಥರ ಯಾವುದೋ ಚೌಟಿ, ಯಾವ ಕಡೆದು ಗೊತ್ತಿಲ್ಲ ನಮಗೆ.
ಅಂದರೆ ಚೌಟಿಗಳು ಕಲೆಕ್ಷನ್ ಮಡಗಿದ್ರಣ್ಣ, ಥರ ಖುಷಿ ಅಣ್ಣ ನೋಡೋಕ್ಕೆ.
ಹಳೆ ಅವೆಲ್ಲ ಹಂಗೆ ಮಡಗಿದ್ದೀರಿ.
ಇದು ದವ ದೊಣ್ಣೆ ದಪ್ಪ ಅನಿಸ್ತದೆ.
ಹ್ಞೂ.
ಇವತ್ತು ತಿಂಡ್ಲು ಗ್ರಾಮಕ್ಕೆ ಬಂದು ಹಳ್ಳಿಕಾರ್ ಎತ್ತುಗಳ ಬಗ್ಗೆ ಮತ್ತು ಅವರು ಕಸಾಯಿಖಾನೆಗೆ ಹೋಗ್ತಾ ಇದ್ದಂಥ ಎತ್ತನ್ನ ಉಳಿಸಿ ಇವತ್ತು ಮೆರ್ಸೋಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ಇದೇ ಥರ ನೀವು ಹಳ್ಳಿಕಾರ್ ತಳಿಯ ಉಳಿಸಿ ಬೆಳೆಸಿ ಅಂತ ಹೇಳ್ಬೋದು. ಈ ಥರ ವೀಡಿಯೋಗಾಗಿ ನಮ್ಮ ಪೇಜ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you for watching.